ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉತ್ತರಕರ್ನಾಟಕ ಸುದ್ದಿವಾಹಿನಿ. ನಾನು ಪ್ರಿಯಾ ಶ್ರೀಗುರು. ಜಾತಿ ಗಣತಿ ಜಾರಿ ಕುರಿತು BKHariprasad ಹೇಳಿಕೆಗೆ ಮತ್ತಷ್ಟು ಪುಷ್ಟಿ ನೀಡುವ ರೀತಿಯಲ್ಲಿ ಬೆಂಕಿನಲ್ಲಿ ತುಪ್ಪ ಹಾಕುವ ಕೆಲಸ ಮಾಜಿ ಸಿಎಂ ಹಾಗೂ ಸಂಸದ BKHariprasad ಮಾಡುತ್ತಿದ್ದಾರೆ ಎಂದು JagadishShettar ಹೇಳಿದರು. ಗದಗ್ನಲ್ಲಿ ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, BKHariprasad ಅವರಿಗೆ Siddaramaiah ನವರ ಮೇಲೆ ಸಿಟ್ಟಿದೆ. ಈ ಮೂಲಕವಾದರೂ Siddaramaiah ಅವರನ್ನು ಕೆಳಗೆ ಇಳಿಸಬೇಕು ಅಂತ ಪ್ಲಾನ್ ಮಾಡಿರಬೇಕು ಅಂತ ಕಾಲೆಳೆಯುವ ಮಾತುಗಳನ್ನಾಡಿದರು. ಹರಿಪ್ರಸಾದ್ ಅವರಿಗೆ ಮಂತ್ರಿ ಮಾಡಲಿಲ್ಲ ಎಂಬ ಭಯಂಕರ ಸಿಟ್ಟಿದೆ. ಇದನ್ನು Siddaramaiah ಅವರು ರಾಜಿನೂ ಮಾಡಿಕೊಳ್ಳುತ್ತಿಲ್ಲ. ಹೀಗಾಗಿ ಈ ನೆಪದ ಮೇಲಾದರೂ Siddaramaiah ಅವರನ್ನು ಮನೆಗೆ ಕಳಿಸಬೇಕು ಅಂತ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ. ಕಾಂತರಾಜ್ ಆಯೋಗ ವರದಿ ನೇಮಿಸಿದವರು Siddaramaiah ನವರು. ವರದಿ ಬಂದ ಮೇಲೆ ಅದನ್ನು ತೆಗೆದುಕೊಳ್ಳಲಿಲ್ಲ. ಈಗ ಒತ್ತಾಯಪೂರ್ವಕವಾಗಿ ತೆಗೆದುಕೊಂಡಿದ್ದಾರೆ. ತೆಗೆದುಕೊಂಡ ಮೇಲೂ ಕ್ರಮ ತೆಗೆದುಕೊಳ್ಬೇಕಲ್ವಾ? ಏನೂ ಮಾಡಲಿಲ್ಲ. ಬೇಡ ಅಂತ ರಿಜೆಕ್ಟ್ ಆದರೂ ಮಾಡ್ರಿ, ಇಲ್ಲ ಅದನ್ನು ತೆಗೆದುಕೊಂಡು ಒಪ್ಪಿಗೆ ಆದರೂ ಕೊಡ್ರಿ. ಇದು ಇಲ್ಲ ಅದು ಇಲ್ಲ ಅಂತಂದ್ರೆ ಯಾಕೆ ಅಂತ ಪ್ರಶ್ನೆ ಮಾಡಿದರು. ಯಾವಾಗಲಾದ್ರೊಮ್ಮೆ ವರದಿ ಬಿಡ್ತೇನೆ ಅಂತ ಡಿಬೇಟ್ ಮಾಡೋದು, ಮುಡಾ ಸ್ಕ್ಯಾಮ್ ಬಗ್ಗೆ ಜನರ ಮೈಂಡ್ ಡೈವರ್ಟ್ ಮಾಡಲು ಇದೆಲ್ಲ ನಡೆಯುತ್ತಿದೆ ಎಂದು ಆರೋಪಿಸಿದರು. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ಉತ್ತರಕರ್ನಾಟಕ ಸುದ್ದಿವಾಹಿನಿ.
ನಿರ್ಧಾರ ಮಾಡುವಂಥದ್ದು. ಈಗ ಜೆ ಡಿ ಎಸ್ನವರು ನಮ್ಮ ಜೊತೆ ಅಲಯನ್ಸ್ ಮಾಡ್ಕೊಂಡಿದ್ದಾರೆ ಮತ್ತು ಅಲಯನ್ಸ್ನಲ್ಲಿ ನಾವು ಮೊನ್ನೆ ಚುನಾವಣೆಯನ್ನು ಅಲಯನ್ಸ್ ಮಾಡಿಕೊಂಡು ಗೆದ್ದು ಬಂದ್ವಿ ನಾವು ಭಾಳಷ್ಟು ಸೀಟ್ಗಳಲ್ಲಿ. ಹೀಗಾಗಿ ಈಗ ಚನ್ನಪಟ್ಟಣದಲ್ಲಿ ಅದು ಯಾರು ಜೆ ಡಿ ಎಸ್ ನಿಲ್ತಾರೋ BJP ನಿಲ್ತಾರೋ ಅಲಯನ್ಸ್ ಇದೆ, ಅದು ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ.
ಸರ್, ಅಲ್ಲಿ ಜೆ ಡಿ ಎಸ್ನವ್ರು ಏನಂತಾರೆ, ಜೆ ಡಿ ಎಸ್ಗೆ ಕೊಡಬೇಕು ಅನ್ನುವಂಥದ್ದು ಅಲ್ಲಿ ಕಾರ್ಯಕರ್ತರ ಒಂದು ಆಗ್ರಹ.
ನೋಡಿ, ಇದೆಲ್ಲ ಚರ್ಚೆ ನಡೆಯುವಂಥದ್ದು ಅಲ್ಲಿ, ಇಲ್ಲಿ ಹೊರಗಡೆ ಸುಮ್ಮನೆ ಹಾಗೆ ನಡೀತಾ ಇದೆ ಚರ್ಚೆ, ಕೊನೆಗೆ ತೀರ್ಮಾನ ಆಗೋದು ಅಲ್ಲಿ.
ಸರ್, ಇನ್ನು ಜಾತಿ ಜನಗಣತಿ ಸಂಬಂಧಪಟ್ಟಂಗೆ ಸರ್, ಬಿ ಕೆ ಹರಿಪ್ರ ಹರಿಪ್ರಸಾದ್ ಅವರು ಒಂದು ಇವತ್ತು ಹೇಳಿಕೆ ಕೊಟ್ಟಿದ್ದಾರೆ, ಸರ್ಕಾರ ಬಿದ್ದರೂ ಪರವಾಗಿಲ್ಲ ಜಾತಿ ಜನಗಣತಿ ಬಿಡುಗಡೆ ಮಾಡಲೇಬೇಕು ಅಂತ.
ಹ್ಞೂ ಒಟ್ಟು ಅವ್ರಿಗೇನು ನಮ್ಮ Siddaramaiah ಸಿಟ್ಟು ಇದಲ್ಲ, ಹಿಂಗಾದ್ರೂ ಇಳಿಸೋರು Siddaramaiah ಅಂತ ಅವ್ರು ಚ ಮಾಡಿರ್ಬೇಕು, ಬಹುಶಃ ಪ್ಲ್ಯಾನ್ ಮಾಡಿರ್ಬೇಕು. ಸಿಟ್ಟದ, ಅವ್ರ ಮಂತ್ರಿನೂ ಮಾಡಲಿಲ್ಲ, ಭಯಂಕರ ಸಿಟ್ಟದ. ಅದಕ್ಕಾಗಿ ಏನೋ ಅವ್ರು ರಾಜಿನೂ ಮಾಡ್ಕೊತಿಲ್ಲ Siddaramaiah ನವರು. ಅದಕ್ಕೆ ಈ ನೆಪದ ಮೇಲಾದ್ರೆ Siddaramaiah ಮನೆ ಕಳಿಸೋಣ ಅಂತ ಬಹುಶಃ ಹರಿಪ್ರಸಾದ್ ತಂತ್ರ ಮಾಡಿದ್ದಾರೆ. ಕಾಂತರಾಜು ಆಯೋಗದ ವರದಿ ಅದನ್ನು ನೇಮಿಸಿದವರು ಯಾರು? Siddaramaiah. ಆ ವರದಿ ಬಂದ ಮೇಲೆ ಅದನ್ನು ತಗೊಳ್ಳಿಲ್ಲ, ಮತ್ತು ಈಗ ಒತ್ತಾಯಪೂರ್ವಕ ತೊಗೊಂಡ್ರು. ತೊಗೊಂಡ ಮೇಲೆ ನೀವು ಆ್ಯಕ್ಷನ್ ತೊಗೋಬೇಕಲ್ಲ, ಹಂಗಾರೆ ಬ್ಯಾಡ ಅಂತ ರಿಜೆಕ್ಟರ್ ಮಾಡ್ರಿ, ಅದು ತೊಗೊಂಡ್ರೆ ತೊಗೊಳ್ರಿ, ಒಪ್ಪಿಗೆ ಕೊಡ್ರಿ ಅದಕ್ಕೆ. ಅದೂ ಇಲ್ಲ ಇದೂ ಇಲ್ಲ, ಅತಂತ್ರ. ಯಾವಾಗ ಒಮ್ಮೆ ಡಿಬೇಟ್ ಮಾಡೋದು, ಆ ಜಾತಿ ಗಣತಿ ಏನಾಗೈತೆ ರಿಪೋರ್ಟ್ ಕೊಟ್ಟಲ್ಲ ಕಾಂತರಾಜ್ ವರದಿ ಅದನ್ನ ಅನುಷ್ಠಾನ ಮಾಡ್ತೀನಿ ಅಂತ ಡಿಬೇಟ್ ಬಿಡೋದು. ಯಾಕಂದ್ರೆ ಈ ರೀತಿ ಸ್ಕ್ಯಾಮ್ ಎಲ್ಲ ಬಂದವಲ್ಲ, ಇನ್ನು ಜನರ ಮೈಂಡನ್ನು ಡೈವರ್ಟ್ ಮಾಡೋ ಸಲುವಾಗಿ ಇದೆಲ್ಲ ನಡೀತಾ ಇದೆ.
ಅಂದ್ರೆ ಮೂಡ ಹಗರಣ ಮುಚ್ಚಾಕಕ್ಕೋಸ್ಕರ ಈ ಜಾತಿ
ಹಂಡ್ರೆಡ್ ಪರ್ಸೆಂಟ್ ಡೈವರ್ಟ್ ಮಾಡಲಿಕ್ಕೆ, ಜನರ ಮನಸ್ಸನ್ನು ಡೈವರ್ಟ್ ಮಾಡಲಿಕ್ಕೆ ಇದು ನಡೀತಾ ಇದೆ, ಬೇರೆ ಏನಿಲ್ಲ ಇಲ್ಲ. ಮಾಡೋದಾದ್ರೆ ಕಾಂತರಾಜು ವರದಿ ಒಪ್ಕೊಳ್ರಿ, ಒಪ್ಕೊಳ್ಳೋದಾದ್ರೆ ಧೈರ್ಯ ಇದ್ದರೆ ಅದನ್ನು ಮಾಡೋದಿಲ್ಲ. ಅಥವಾ ರಿಜೆಕ್ಟರ್ ಮಾಡ್ರಿ ಹೋಗ್ಲಿ, ಅದು ಇಲ್ಲ. ಐದು ಮತ್ತೆ ಯಾಕೆ ಮಾಡಲಿಲ್ಲ ಹಂಗಾರೆ ಇಂಪ್ಲಿಮೆಂಟ್? ಭಾಳ ನಾ ನೂರು ನೂರ ಅರವತ್ತು ಆಶ್ವಾಸಗಳನ್ನ ಈಡೇರಿಸ್ತೀನಿ ಅಂತ ಹೇಳ್ತಾರಲ್ಲ ಆಗಲಿಲ್ಲ Siddaramaiah ಅವರು. ಇದನ್ನ ಈ ಮುಖ್ಯವಾದಂಥ ಇದನ್ನ ಈಶ್ವರ ಅದನ್ನ ಇದು ಮಾಡಲಿಲ್ಲ, ಈಡೇರಿಕೆ ಮಾಡಲಿಲ್ಲ ಅವರು. ಹೇಳ್ಬೇಕಲ್ಲ ಮ್ಯಾನಿಫೆಸ್ಟೋ ಪ್ರಕಾರ ಮಾಡ್ಬೇಕಾಯ್ತಲ್ಲ, ಹೇಳೋದಕ್ಕೆ ರೀಸನ್ನು ನೋಡ್ರಿ. ಅವ್ರಿಗೆ ಅದನ್ನ ಜಾರಿ ಮಾಡೋ ಮನಸ್ಸಿಲ್ಲ ರೀ. ಸುಮ್ಮನೆ ಹಿಂದುಳಿದ ವರ್ಗದ ಬಗ್ಗೆ ಮಾತಾಡ್ತಾರೆ, ಜಾರಿ ಮಾಡೋ ಮನಸ್ಸಿಲ್ಲ ಅವ್ರಿಗೆ, ತಿಳ್ಕೊಂಬಿಡ್ರಿ. ಈ ಮೂಡ ಹಗರಣ ಮೊದಲು ಅವ್ನ ಯಾರು ಎಳ್ಸಾಕೊಂಡಿದ್ದೀರಿ BJP ಅವರು? ಮೂಡ ಹಗರಣ ಮಾಡ್ಕೊಂಡ್ರು ನೀವು ಸ್ವಯಂಕೃತ ಅಪರಾಧ ಮಾಡಿಕೊಂಡು ಸುಮ್ಮನೆ ಜಾತಿ ಬಣ್ಣ ಹಚ್ಚೋದು ಇವೆಲ್ಲ ಬೇಡ, ಅವಶ್ಯಕತೆ ಇಲ್ಲ. ಬಿ ನೀವು ಬಿಟ್ಟಿರಂತಂದ್ರೆ ಕಾರಣ ಅಂದರೆ ಈಗ ಶಾಮನೂರು ಶಿವಶಂಕರ್ ಮತ್ತೊಬ್ರು ಹೇಳ್ಯಾರ ಅಂತ ಹೆದರಿಕೆಯಿಂದ ಬಿಟ್ಟಿರಿ ನೀವು, ಅಥವಾ ಮಾಡ್ತೀವಿ ಅಂದ್ರೆ ಎಲ್ಲಿ ಅಧಿಕಾರದ ಇಳಿತೀರ ಅಂತ ಹೆದರಿಕೆ ಇದೆ ನಿಮಗೆ. ಎರಡರ ಯಾವುದೊಂದು ಸ್ಪಷ್ಟತೆ ಇರಬೇಕಲ್ಲ ಒಬ್ಬ ಮುಖ್ಯಮಂತ್ರಿಗೆ. ಸುಮ್ಮನೆ ಹವಾ ಮಾಡೋದು ಬೇಡ.